ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಮೇಡಮ್, ಬೋರ್ಡ್ ಹಿಡೀರಿ ಒಂದ್ಸರಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ, ಕಾಂಗ್ರೆಸ್ ತೊಲಗಲಿ, ತೊಲಗಲಿ, ತೊಲಗಲಿ. बोलो भारत माता की, बोलो भारत माता की। ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ರಾಜ್ಯ ಕಾಂಗ್ರೆಸ್ ಸರ್ಕಾರ ದಿಢೀರನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿದ್ದಕ್ಕಾಗಿ ಭಟ್ಕಳ ಮಂಡಲ ಬಿಜೆಪಿ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಇವತ್ತು ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಎಲ್ಲರೂ ಜೊತೆ ಸಹಕಾರದೊಂದಿಗೆ ಇವತ್ತು ಹೋರಾಟವನ್ನು ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದೆ. ಯಾಕಂದ್ರೆ ಇತಿಹಾಸ ಕಾಣದೇ ಇರ್ತಕ್ಕಂತ, ಯಾವತ್ತು ಯಾವ ಸರ್ಕಾರನು ಇವತ್ತು ಜಾಸ್ತಿ ಮಾಡದೇ ಇರ್ತಕ್ಕಂತ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್, ಕೇವಲ ಪೆಟ್ರೋಲ್ ಡೀಸೆಲ್ ಅಲ್ಲ, ಇವತ್ತು ವಾಣಿಜ್ಯ ತೆರಿಗೆ ಆಗಿರ್ಬೋದು, ಇವತ್ತು ಸಾಮಾನ್ಯರಿಗೆ ಸಿಗ್ತಕ್ಕಂತ ಬಾಂಡ್ ಪೇಪರ್ ನೂರು ರೂಪಾಯಿದಿಂದ ಇವತ್ತು ಐದ್ನೂರು ರೂಪಾಯಿಗೆ ಮಾಡುವಂತ ಕೆಲಸ ಇವತ್ತು ಈ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಮಾಡುವಂತ ಕೆಲಸ ಮಾಡಿದೆ. ಇವತ್ತು ಕೇವಲ ಅದೊಂದಲ್ಲ, ಅಬಕಾರಿ ಶುಲ್ಕ ಆಗಿರ್ಬೋದು, ಇವತ್ತು ಆ ಬಾಂಡ್ ಪೇಪರ್ ಇವತ್ತು ನೂರು ರೂಪಾಯಿ ಸಿಗ್ತಕ್ಕಂತ ಬಾಂಡ್ ಪೇಪರ್ ಇವತ್ತು ಐನೂರು ರೂಪಾಯಿ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆ ಇವತ್ತು ಸಪ್ರೇಸ್ಟ್ರು ಮಾರ್ಗಸೂಚಿ ಇವತ್ತು ಒಂದಕ್ಕೆ ಮೂರು ಪಟ್ಟು ಮಾಡುವಂತ ಕೆಲಸ ಮಾಡಿದ್ದಾರೆ. ಸಾಮಾನ್ಯರಿಗೆ ಸಿಗುವಂತ ಕರೆಂಟ್ ಟಿ ಸಿ ಎಲ್ಲಾ ಸರ್ಕಾರ, ಯಾವ ಸರ್ಕಾರ ಬಂದ್ರು ಕೇವಲ ಹತ್ತು ಸಾವಿರ ರೂಪಾಯಿ ಇಂದ ಟಿ ಸಿ ಸಿಗುವಂತ ಕೆಲಸ ಬಡ ರೈತರಿಗೆ ಮಾಡ್ತಾ ಇತ್ತು. ಇವತ್ತು ಬಡ ರೈತರಿಗೆ ಮೂರು ಲಕ್ಷದಿಂದ ಆರು ಲಕ್ಷ ತುಂಬುವಂತ ಕೆಲಸ ಇವತ್ತು ಭ್ರಷ್ಟ ಸಿದ್ದರಾಮಯ್ಯನವರ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಕೇವಲ ಒಂದೆರಡು ಉದಾಹರಣೆ ಅಲ್ಲ, ಇವತ್ತು ಎಲ್ಲಾ ಭಾಗದಲ್ಲಿ ಇವತ್ತು ಬೆಲೆ ಏರಿಕೆಯನ್ನ ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಸರ್ಕಾರ ಯಾವ ದಿವಸ ಬಂತು, ಇವತ್ತು ಆ ದಿವಸದಿಂದ ಎಲ್ಲಾ ದಿನಸುಗಳ ಮೇಲೆ, ಎಲ್ಲಾ ಆ, ಇಲಾಖೆಗಳ ಮೇಲೆ ಒತ್ತಡ ಹೇರಿ ಇವತ್ತು ಅದನ್ನ ಜಾಸ್ತಿ ಮಾಡುವಂತ ಕೆಲಸ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇವತ್ತು ಹಣ ಇವತ್ತು ದೋಚುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇದನ್ನ ನಿಲ್ಲಿಸ್ಬೇಕು. ಇದನ್ನ ಯಾವ ದಿವಸ ನಿಲ್ಲಿಸುವ ತನಕ, ಅದರಲ್ಲೂ ವಿಶೇಷವಾಗಿ ಪೆಟ್ ತೈಲ ಬೆಲೆ, ಪೆಟ್ರೋಲ್ ಡೀಸೆಲ್ ಅನ್ನ ಇವತ್ತು ಏರ್ಸುವಂತ ಕೆಲಸ ಕೊನೆಯಲ್ಲಿ ಮತ್ತೆ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಕಾಂಗ್ರೆಸ್ ಸರ್ಕಾರವನ್ನ ತೊಲಗುವ ತನಕ ನಾವು ಹೋರಾಟ ಮಾಡ್ತೇವೆ.
ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ನೇತೃತ್ವದಲ್ಲಿ ಒಂದು ವರ್ಷ ಎರಡು ತಿಂಗಳಿಂದ ಈ ಸರ್ಕಾರ ದಿನನಿತ್ಯ ಒಂದಲ್ಲ ಒಂದು ಭ್ರಷ್ಟ ವ್ಯವಹಾರಗಳು ಮಾಡ್ತಾ ಇದೆ. ಉದಾಹರಣೆಗೆ ವಾಲ್ಮೀಕಿ ನಿಗಮದಿಂದ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಯನ್ನ ಈಗಾಗಲೇ ವರ್ಗಾಯಿಸಿ ಸಿಬಿಐ ತನಿಖೆಗೆ ಒಳಗೊಂಡಿದೆ. ಅದರ ನೈತಿಕತೆ ಹೊತ್ತು ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋಕೆ ಯೋಗ್ಯರೇ ಅಲ್ಲ ಸಿದ್ದರಾಮಯ್ಯನವರು. ಹಾಗಾಗಿ ಮತ್ತೆ ಎಸ್ ಸಿ ಎಸ್ ಟಿ ನಿಗಮದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಯನ್ನು ಅವ್ಯವಹಾರ ಮಾಡಿದ್ದಾರೆ. ಹಾಗೆ ಒಂದಲ್ಲ ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿದಂತ ರಾಜ್ಯ ಸರ್ಕಾರ ಈಗ ತಾನೇ ಮೊನ್ನೆ ಅಷ್ಟೇ ತೈಲ ಬೆಲೆ ಮೇಲೆ ಇರುವ ಸುಂಕಕ್ಕಿಂತ ಹೆಚ್ಚು ಮೂರುವರೆ ರೂಪಾಯಿಯನ್ನ ಹೆಚ್ಚುವರಿ ಮಾಡಿದೆ. ಆ ಮೂರುವರೆ ಡೀಸೆಲ್ ಮತ್ತು ಪೆಟ್ರೋಲ್ಗೆ ಏರಿಸಿದಿಂದ ಎಲ್ಲ ದಿವಸದ ದಿನಸಿಗಳು ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ. ರಾಜ್ಯ ಸರ್ಕಾರದ ಜನ ರಾಜ್ಯದ ಜನತೆಗಳು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ. ಹಾಗಾಗಿ ಈ ರಾಜ್ಯ ಸರ್ಕಾರ ಯಾವುದೇ ನೈತಿಕತೆ ಇಲ್ಲ ಕೂಡ್ಲಿಕ್ಕೆ. ಹಾಗಾಗಿ ತಕ್ಷಣ ರಾಜೀನಾಮೆ ಕೊಟ್ಟು ಇನ್ನೊಬ್ಬರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕು.
ದಿನ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಂಧ ಭಿಕ್ಷುಕರ ತಟ್ಟೆಗೆ ಹಾಕದಂತ ಐವತ್ ಪೈಸೆ ಹಣನ ಹಾಕಿ ಐವತ್ತು ರೂಪಾಯಿಯನ್ನ ಎತ್ಕೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಅಷ್ಟು ನೀಚ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಇಳಿದಿದೆ. ಇವತ್ತು ಯಾವುದೋ ಒಂದು ಬಾಕಿ ದೇಶದಲ್ಲಿ ಕೊಟ್ಟುಬಿಟ್ಟು ಮೇಲಿಂದಾಗಿ ಈಗ ಸ್ಟ್ಯಾಂಪ್ ಪೇಪರ್ ಇರ್ಬೋದು, ಇವತ್ತು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೃಷಿ ಸಮ್ಮಾನ ಯೋಜನೆಯಲ್ಲಿ ಕೊಡ್ತಾ ಇದ್ರು, ಅದನ್ನ ಕಿತ್ಕೊಂಡು ಈ ಕಡೆ ಕೊಡುವಂಥದ್ದು. ಅದೇ ರೀತಿ ಮದ್ಯದ ಬೆಲೆ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ತೆರಿಗೆಗಳಲ್ಲಿ ಹೆಚ್ಚು ಮಾಡಿ ಈ ರೀತಿ ಅಂದ್ರೆ ಐವತ್ತು ಪೈಸೆಯನ್ನೇ ಹಾಕಿ ಅದೇ ಅವ್ರ ತಟ್ಟೆಯಿಂದ ಐವತ್ತು ರೂಪಾಯಿಯನ್ನು ಕಿತ್ಕೊಳ್ಳುವಂಥದ್ದು. ಇಂಥ ಒಂದು ನೀಚ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಇಳಿದಿದೆ. ನಿಜವಾಗ್ಲೂ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು, ನಾವು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇವೆ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದು. ಮುಂದಿನ ದಿನಗಳಲ್ಲಿ ಆದ್ರೂ ತಾವು ಎಚ್ಚೆತ್ತುಕೊಂಡು ಇಂಥ ನೀಚ ಸರ್ಕಾರವನ್ನ ಇನ್ನೆಂದೂ ಕರ್ನಾಟಕದಲ್ಲಿ ಮುಂದೆಂದೂ ಈ ಕಾಂಗ್ರೆಸ್ ಸರ್ಕಾರ ಬರಬಾರ್ದು, ಆ ರೀತಿಯಲ್ಲಿ ಅವರಿಗೆ ಬುದ್ಧಿಯನ್ನು ಕಲಿಸಬೇಕು ಮುಂದಿನ ದಿನಗಳಲ್ಲಿ. ಹಾಗೂ ಈ ರೀತಿ ನಾವೇನು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದೇವೆ, ಇದು ಇನ್ನೂ ನಾವು ಈ ಸರ್ಕಾರವನ್ನು ಮುಂದುವರಿಲಿಕ್ಕೆ ಬಿಟ್ರೆ ಇನ್ನೂ ಹೀನಾಯವಾದ ಜೀವನವನ್ನು ನಮ್ಮ ಅಮಾಯಕ ಜನರು, ಬಡವರು ಅನುಭವಿಸಬೇಕಾಗ್ತದೆ. ಆ ಕಾರಣದಿಂದ ಇವತ್ತು ಜನರು, ನಾವಿವತ್ತು ಪಕ್ಷದಿಂದ ದಂಗೆ ಎದ್ದಿದ್ದೇವೆ, ಇನ್ನು ಮುಂದಿನ ದಿನಗಳಲ್ಲಿ ಜನಗಳ ದಂಗೆ ಏಳುವಂತ ಸಮಯ ಬಂದರೂ ಬೇರೆ ಇಲ್ಲ, ಆ ರೀತಿ ಒಂದು ನಡೀತಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ನೇರ ಎಚ್ಚರಿಕೆಯನ್ನು ಕಾಂಗ್ರೆಸ್ನವರಿಗೆ ಕೊಡ್ತಾ ಇದ್ದೇವೆ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.